ಹೆಂಗಣ ದಾರಿ ಇದಕ್ಕೆ?
ಒಳಗೆ ಹಾಕಲ್ಲ.
ಅಲ್ಲಿ ಆ ಕಡೆಯಿಂದ ಬರ್ಬೇಕಾ? ಹಂಗಿಂದ? ಹೌದಾ? ಇನ್ನೊಂದ್ಸರಿ ಹೇಳು. ಪಕ್ಕ ಆಯ್ತಾ? ಬಂದ ಅವು ಬಚ್ಚಿಟ್ಕೊಂಡೈತಾ? ಜೂಟ್ ಮುಟ್ ಜೂ ಜೂಟ್ ಮುಟ್ಟಾಡೋಣ ತಡಿ ಗುರು, ಓಡ್ ಬರ್ತಿದ್ದೀನಿ ಓಡ್ ಬರ್ತಿದ್ದೀನಿ ತಡಿ, ಜೂಟ್ ಮುಟ್ಟಾಡೋಣ ಈಗ. ಎಲ್ಲಿ ಬಚ್ಚಿಟ್ಕೊಂಡೈತಿ?
ಗಾರ್ಜರ್ ಈ ಕಡೆಗೆ ಐತಿ.
ಎಲ್ಲಿ ಎಲ್ಲಿ ಬಚ್ಚಿಟ್ಕೊಂಡೈತಿ?
ಗೋಡೆ.
ಹೋಗು ಹೋಗು, ತೋರ್ಸು, ನೋಡು ನೋಡು, ಬೇಗ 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 ಬೇಗ. ಎಲ್ಲಿ?
ಅಲ್ಲಿ.
ಛೇ, ನಾನೇ ಹೋಗ್ಬಲ್ಲ. ಹಾಂ,
ಇನ್ನು ನೋಡು.
ನೋಡೋಣ ನೋಡೋಣ.
ಏ ಸೇಮ್ ಹಿಡ್ಕೊಂತಾನೆ ಹಿಡ್ಕೊಂತಾನೆ.
ಹಾಂ, ಅವನು ಹಂಗಲ್ಲ, ಗಾಡ್ರೇಜ್ ಹಿಂದೆ.
ಸುಮ್ಮನಿರು.
ಹಾ, ಐತೆ ಐತೆ, ಬಾ ಬಾ ನೀನ್ ಬಾ. ಅಭಿ, ಆ ಹುಡುಗ ಜೂಟ್ ಮುಟ್ಟಾಡೋಣಂತೆ, ಜಲ್ದಿ ತಗ, ಅವ್ನು ಹಿಡ್ಕೊಂಬರೋಣ ಅವನ್ನ. ಹಿಂಗೆ ಇಟ್ಕೋ.
ಎಲ್ಲೈತಣ್ಣ ಅದು? ಸೈಲೆಂಟ್ ಆಗೋಣ ಇದು.
ಸೈಲೆಂಟ್ ಅವು, ಸೈಲೆಂಟ್ ಆಗಿದೆ ಪಾಪ. ಎಲ್ಲ ಬಾರೋ, ಹಿಡ್ಕೊಂಬಂದಿಲ್ಲ ಅದನ್ನ, ಬಾರೋ. ಎಲ್ಲದ ಎಲ್ಲದ ಅಲ್ಲೇ
ಏ ಸುಮ್ಮನೆ
ಬೇಡವಾ? ಹಾ, ಬೇಡ ಬಿಡು, ಬೇಡ ಬಿಡು, ಬೇಡ ಬಿಡು. ಏ ಏ ಬೇಡ ಬಿಡು, ಏ ಬೇಡ ಬಿಡು, ಬೇಡ ಬಿಡು, ಬೇಡ ಬಿಡು, ಬೇಡ ಬಿಡು.
ಏ ಎದ್ರಿಕೆಂತಾರೆ ಸುಮ್ಮನೆ. ಹೋಗಲ್ಲ, ಹತ್ಲ ಕರ್ಕೊಂಡು ಹೋಗಲ್ಲ ಇರ್ತೀನಿ ಹೋಗಲಿ. ಎದ್ರಿಕೆಂತಾಳ ರಾತ್ರಿಗೆ.
ಏ ಕರ್ಕ.
ಹಾ, ಬೇಡ ಬಿಡು, ಬೇಡ ಬೇಡ ಬೇಡ, ಬೇ ಥು, ಹೋಗ್ಲಿ ಬಿಡ, ಅಳ್ಬೇಡ ಬಿಡು.
ಹೋಗಲೆ.
ಇಲ್ಲ ಬೇಡ ಅಣ್ಣ, ಒಂದು ಸೆಕೆಂಡ್ ಇರು ಇರು ಇರು, ಆ ಕಡೆ ಹೋದ್ಮೇಲೆ ಹೋಗೋಣ.
ಸುಮ್ಮನೆ ಅದೇನ್ ಮಾಡೋದು ಹಿಡ್ಕೊಂಡು.
ಸುಮ್ಮನೆ ಏನಾಗಲ್ಲ, ಸುಮ್ಮನೆ.
ಇಲ್ಲಗೋ, ಅದು ಹೆಂಗೆ ಅಂತ ತೋರ್ಸ್ತೀನಿ ತಡಿ.
ಏನಾಗಲ್ಲ, ಸುಮ್ಮನೆ.
ಕರ್ಕೋಕ ಬಾ.
ಹಿಡ್ಕೊಂಡಂಬಿಡು, ಹಿಡ್ಕೊಂಡಾನೆ ಹೇಳು.
ಅದು ನಿದ್ದೆ ಮಾಡುತ್ತಂತ ಬಿಡ, ಆಡೋದಿಲ್ಲ ಅಂತ. ನಿನ್ ನಿನ್ ಜೊತೆ ಜೂಟ್ ಮಾಡಿ ಆಡಲ್ಲ ಅಂತ, ಅದು ನಿದ್ದೆ ಮಾಡ್ತದೆ.
ಹಿಡ್ಕೊಂಡನ್ ಬಿಡು.
ಹಿಡ್ಕೊಂಡಿನಲ್ಲ, ಯಾಕೆ ಹೆದರ್ತೀಯ?
ಡಬ್ಬ ತಾ
ತೋರ್ಸೋದು ಪಾಪ.
ಮಂತೆಗೆಲ್ಲ ಹಿಡ್ದು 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 ಅಭ್ಯಾಸ ಆಗ್ಬಿಡತ್ತಲ್ಲ ನಿನಗೆ.
ಹಾಂ, ಬಾಕ್ಸ್ ಅಭಿ ತರಲಿಲ್ಲ ಅಣ್ಣ.
ತಂದೆ ಅಣ್ಣ. ಒಂದು ನಿಮಿಷ ಹಿಂಗೆ.
ಬೈಕಲ್ಲಿ ಒಂದು ಬಾಕ್ಸ್ ಎತ್ತಮ್ಮ ಸೈಡಿಗೆ.
ನಡಿ, ಬಾಕ್ಸ್ ತಗೊಂಡಿಲ್ಲ.
ತಗೊಂಬಂದೆ, ಇಲ್ಲ ಐತಿ, ಇಲ್ಲ.
ಅಲ್ಲ ಅಲ್ಲ, ಆ ಬೈಕಲ್ಲಿ ಬಾಕ್ಸಲ್ಲಿ ಎತ್ತಮ್ಮ, ಬೈಕಲ್ಲಿ ಎತ್ತಮ್ಮ.
ಇಲ್ಲ ಐತಿ, ಇಲ್ಲ ಐತಿ.
ಎಲ್ಲಿ ಎಲ್ಲಿ? ಅದು ಬೇಡ ಹೋಗು. ಏಯ್, ಕೈಗೆ ಯಾಕೋ ಬರ್ತೀಯಾ? ನಾನೇನು ಮಾಡ್ತೀನಿ ನಿಮಗೆ? ಹಾಂ, ಟೆನ್ಷನ್ ತಗೊಬೇಡ, ಸುಮ್ಮನೆ. ನೀನೇ ಯಾಕೆ ಇವಾಗ ಇವಾಗ ಇದಕ್ಕೆ ಟೆನ್ಷನ್ ಆಗ್ಬಿಡು, ಸಿಟ್ಟು ಬಂದ್ಬಿಡ್ತೀಯ.
ಒಂದೇ ಗಳಿಗೆ
ಹಾಂ.
ಗಳಿಗೆ ಅಂದರೆ ನಮಗೆ ಇವಾಗ ರಿಸಲ್ಟ್ ಹೇಳ್ಬೇಕಣ್ಣ. ಗಳಿಗೆ ಅಂದರೆ ಏನು?
ಏನು ಗೊತ್ತಿಲ್ಲ, ಒಂದು ಗಂಟೆ
ಮತ್ತೆ
ಏ ಅಮ್ತಾರಪ್ಪ.
ಕಡ್ದು ಒಂದು ಗಂಟೆ ಕಾಯ್ತಾರೆ ಅಂತ.
ಇಲ್ಲ ಇಲ್ಲ, ಅದೊಂದು ಬಣ್ಣ ಅಷ್ಟೇ.
ಹಾಂ.
ಇವಾಗ ನಾವು ಕಪ್ಪು ಬಣ್ಣ ಹಂಗಿರ್ತೀವೋ, ಅದಕ್ಕೂ ಒಂದು ಆಕಾರ, ಅದಕ್ಕೆ ಒಂದು ಕಲರ್ ಇರುತ್ತೆ. ಆ ಕ್ಯಾಪ್ ತೆಗೆದು ಕೊಡಪ್ಪ, ಹಿಂದೆಯಿಂದ ಬಂದು ಕೊಡು. ಇಲ್ಲ ಬಿಡುಗರು, ಈಗ ಜಸ್ಟ್ ಒಂದು ದೊಡ್ಡದು ಹಿಡ್ಕೊಂಬಂದಿದ್ದೀವಿ, ಸಾಕು ಬಿಡೋಣ.